ವೆಂಕಟೇಗೌಡ, ಯಾವ ಊರು ವೆಂಕಟೇಗೌಡ? ಇಲ್ಲ ಹತ್ರನಾ?
ಹೌದು,
ಯಾಕೆ ಈಗ ದೇಣಿಗೆ ಕೊಟ್ಟಿದ್ದು?
ನನಗೆ ಕೆ ಆರ್ ಎಸ್ ಪಕ್ಷ ಅಂದ್ರೆ ತುಂಬಾ ಇಷ್ಟ. ಭ್ರಷ್ಟ ತೊಲಗಬೇಕು ಅಂತ ನನ್ನ ಆಸೆ.
ಒಂದ್ ಸ್ವಲ್ಪ ಅದು ಲಾಸ್ಟ್ ಕೇಳ್ರಪ್ಪ, ಅದು ನಿಲ್ಸೋದಕ್ಕೆ ಕೇಳ್ರ. ಭ್ರಷ್ಟ
ಭ್ರಷ್ಟ ರಾಜಕಾರಣ ತೊಲಗಬೇಕು ಅಂತ ನನ್ನ ಆಸೆ.
ಕೆ ಆರ್ ಎಸ್ ಪಕ್ಷದ ಆಗುತ್ತಾ?
ಕೆ ಆರ್ ಎಸ್ ಪಕ್ಷದಿಂದ ಹಂಡ್ರೆಡ್ ಪರ್ಸೆಂಟ್ ಆಗುತ್ತೆ.
ಈಗ ಈ ನೀನು ಅರ್ಶಿನ ಕೆಂಪು ಟಿ ಶರ್ಟ್ ನೋಡ್ಬಿಟ್ಟು ಇಷ್ಟ ಆಯ್ತು, ಅಥವಾ ಕೆ ಆರ್ ಎಸ್ ಪಕ್ಷ ಮಾಡೋ ಕೆಲಸ ನೋಡಿ ಇಷ್ಟ ಆಯ್ತು?
ಕೆ ಆರ್ ಎಸ್ ಪಕ್ಷ ಕೆಲಸ ಮಾಡೋದು ಇಷ್ಟ ಆಯ್ತು. ಈ ಹಳದಿ ಟಿ ಶರ್ಟ್ ಇದ್ರೆ ಎಲ್ಲೇ ಹೋದ್ರು ಕೆಲಸ ಈಸಿಯಾಗಿ ಆಗುತ್ತೆ ಅನ್ನೋದು ನನಗೆ ಮನವರಿಕೆ ಆಗಿದೆ.
ಈಗ ನೀವು ಎಲ್ರು ಎಲೆಕ್ಷನ್ ಅಲ್ಲಿ ಹಣ ಹಂಚ್ತಾರೆ, ಹೆಂಡ ಕುಡಿಸ್ತಾರೆ, ಬಾಡೂಟ ಹಾಕ್ಸ್ತಾರೆ ಏನೋ ವೋಟರ್ಸ್ಗೆ. ಈಗ ನೀವೇ ಬಂದು ವೆಂಕಟೇಗೌಡ ವೆಂಕಟೇಗೌಡ ತಾನೆ, ಈಗ ನೀವೇ ಬಂದು ಇಲ್ಲಿ ದೇಣಿಗೆ ಕೊಟ್ರಲ್ವಾ, ಯಾಕೆ?
ಹೌದು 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 ಹೌದು. ಯಾಕೆ ಕೊಟ್ಟೆ ಅಂತಂದ್ರೆ ನನ್ಗೆ ಕೆ ಆರ್ ಎಸ್ ಪಕ್ಷ ಇನ್ನೂ ಬೆಳಿಬೇಕು, ಅದಕ್ಕೆ ಯಾರು ಸಹಾಯ ಮಾಡಲ್ಲ, ನಾವು ನಾವೇ ಸಹಾಯ ಮಾಡಿ ಅದನ್ನ ಬೆಳೆಸ್ಬೇಕು ಅನ್ನೋ ಒಂದು ಕಾರಣಕ್ಕೋಸ್ಕರ ನಾನು ದೇಣಿಗೆ ನೀಡಿದ್ದೀನಿ.
ಸೊ ಪಕ್ಷದ ಚುನಾವಣಾ ಪ್ರಚಾರಕ್ಕೆ ಖರ್ಚಾಗ್ಲಿ, ಅದು ಖರ್ಚು ಮಾಡ್ಕೊಳ್ಳಿ, ಕರಪತ್ರ ಕೊಡೋದಕ್ಕೆ ಇನ್ನೊಂದು ಕೊಡೋದಕ್ಕೆ ಇವರು ಇದನ್ನ ಬಳಸ್ಲಿ ಅಂತ ಹೇಳಿ.
ಹೌದು ಹೌದು, ಪ್ರತಿಯೊಂದಕ್ಕೂ. ಹೌದು ಹೌದು,
ರಾಜಕೀಯ ಪಕ್ಷಗಳ ಮಾಲೀಕರು ಯಾರು
ನಾವೇ.
ಅಲ್ವಾ?
ಹೌದು,
ಜನಪ್ರತಿನಿಧಿಗಳು ಯಾರಿಂದ ಆಯ್ಕೆ ಆಗೋದು?
ನಮ್ಮಿಂದನೇ ಆಯ್ಕೆ ಆಗೋದು.
ಈಗ ಅವನು ದುಡ್ಡು ಕೊಟ್ಟು ಹೆಂಡ ಕುಡಿಸಿ ವೋಟ್ ವೋಟ್ ಹಾಕ್ಸ್ಕೊಂಡು ಗೆದ್ದು ಬಂದ್ರೆ ಅವನ ಜನರ ದುಡ್ಡು ಯಾರ ಕೈಲಿರುತ್ತೆ?
ಅವ್ರ ಕೈಯಲ್ಲಿರುತ್ತೆ. ನಾವೇನು ಕೇಳಂಗಿಲ್ಲ, ಮಾಡಂಗೂ ಇಲ್ಲ, ನಾವೇನು ಮಾತಾಡಂಗೇ ಇಲ್ಲ.
ಈಗ ನಿಮ್ಮಾಗೇನೆ ಈ ತರ ಜನ ದೇಣಿಗೆ ಕೊಟ್ರೆ ಅವ ಅದ್ರ ಮೂಲಕ ಗೆದ್ದು ಬರ್ತಾನಲ್ಲ ಜನಪ್ರತಿನಿಧಿ, ಅವನು ಯಾರ ಹತೋಟಿಲಿರ್ತಾನೆ?
ನಮ್ಮ ಹತೋಟಿಯಲ್ಲಿ ಇರ್ತಾರೆ.